ನಮಸ್ಕಾರ ರೀ, ನನ್ನ ಹೆಸರು ರೇಣುಕಾ ಕುಂಬಾರು, ಪ್ರಾಪರ್ ಖಾನಾಪುರ. ನಾ ಇದು ಹೋದ ಐದು ವರ್ಷದಿಂದ ನಮ್ಮ ಪ್ರೊಡಕ್ಷನ್ ಮಾಡ್ತಾ ಇದ್ದೇನೆ. ಬಟ್ ಈಗ ಬರ್ಬೇಕಂದ್ರ ಫಸ್ಟ್ ಟೈಮ್ ಮಂಗ್ಳೂರ್ಗೆ ಬಂದಿದ್ದೇನು. ಆ, ಈ- ಇದಕ್ಕಿಂತ ಮೊದ್ಲ ನಾ ಮೂಡ್ಬಿದ್ರಿ, ಉಡುಪಿ ಹಿಂಗೆಲ್ಲಾ ಕಡೆ ಬಂದ ನಮ್ದ ಟ್ರೈನಿಂಗ್ಸ್ ಅದಕ್ಕೆ ನಾವು ಕೊಟ್ಟಿದ್ದೇನು. ಮತ್ತೆ ನಮ್ಮ ಪ್ರಾಡಕ್ಟ್ the ಪಬ್ಲಿಸಿಟಿನ ಆಗಿತ್ತು, ಮತ್ತೆ ಮಾರ್ಕೆಟಿಂಗ್ ಚೆನ್ನಾಗಿತ್ತು. ನಮ್ಮ ರೆಸ್ಪಾನ್ಸ್ ಭಾಳ ಚಂದ ಸಿಕ್ಕಿತ್ತು.
ಸೊ ಈ ಮಣ್ಣಿನಲ್ಲಿ ಬೇರೆ ಬೇರೆ ಕಲಾಕೃತಿಗಳನ್ನ ಮಾಡ್ತಾ ಇದ್ದೀರಿ, ಇದು ಯಾವ್ದೆಲ್ಲ ಮಾಡ್ತಾ ಇದ್ದೀರಿ ಇವಾಗ ಅಂತ ಹೇಳಿ?
ಆ, ಹಾ, ಇದು ನಾ- ನಾವು ಏನ್ ನೀವು ಏನ್ ಆರ್ಡರ್ ಕೊಡ್ತೇರಿ, ಏನ್ ಪ್ರಕಾರ ಬೇಕು, ಅದ ಯಾವ ಡಿಸೈನ್ ಬೇಕು, ಅದ ಎಲ್ಲಾ ಡಿಸೈನ್ಗಳು ನಾವು ಮಾಡ್ಕೊಡ್ತೇವ್ರಿ. ಮತ್
ಇಲ್ಲಿಗ ಯಾವ್ದೆಲ್ಲ ಇದೆ?
ಇದು ನಮ್ಮ ಆ, ಹೇಳ್ ಕಳಿಸಿದ್ರು ಉಡುಪಿದವರ ಒಬ್ರ ಸರ್ ಅದಾರೆ, ಅಡವೆದವ್ರಂತ. ಅವ್ರು ನನಗೆ ಇಲ್ಲೇ ಕಳ್ಸಿದಾರು. ಮತ್ತೆ ಇಲ್ಲೇ ಬಂದಾಗಿಂದ ರೆಸ್ಪಾನ್ಸ್ ಚಂದ ಐತ್ರಿ, ಮತ್ತ ಪ್ರೊಡಕ್ಷನ್ ಸ್ವಲ್ಪ ಸೇಲ್ ಆಗೈತ್ರಿ. ಆ
ಸೊ ಅಲ್ಲಿ ಖಾನಾಪುರದಲ್ಲಿ ನೀವು ಎಷ್ಟು ಜನ ಸೇರ್ಕೊಂಡು ಇದನ್ನ ಮಾಡ್ತಾ ಇದ್ದೀರಿ?
ಈಗ ಮೊದಲ ಲಾಕ್ ಡೌನ್ ಆಗೋದ್ ಮುಂಚೆ ನಾಲ್ಕು ಜನ ಕೆಲ್ಸದವ್ರಿದ್ರ. ಆ ನಂತರ ಸ್ವಲ್ಪ ಲಾಕ್ ಡೌನ್ ನಂತರ ನಾವು ಪೇಂಟಿಂಗ್ ಮಾಡಿದ್ದು. ಮತ್ತೆ ಈಗ ಮತ್ತೆ ಸ್ಟಾರ್ಟ್ ಮಾಡಿದ್ದು. ಈಗ ಇಬ್ರು ಜನ ಕೆಲ್ಸಕ್ಕದಾರೆ ನನ್ ಕಡೆ.
ಮೇಡಮ್, ಇವಾಗ ಒಂದು ಮಣ್ಣಿನ ಕಲಾಕೃತಿಯನ್ನು ಮಾಡ್ಬೇಕಂದ್ರೆ, ಒಂದು ಅಥವಾ ಒಂದು ಮಣ್ಣಿನ ಮಡಿಕೆಯನ್ನು ಮಾಡ್ಬೇಕಂತಾದ್ರೆ ಎಷ್ಟು ಹೊತ್ತು ಬೇಕಾಗ್ತದೆ, ಎಷ್ಟು ಪರಿಶ್ರಮ ಬೇಕಾಗ್ತದೆ?
ಪರಿಶ್ರಮ ಅಂದ್ರ ಬಾಳ್ ಬೇಕ್ರಿ. ಯಾಕಂದ್ರ ಮೊದಲ ಮೇನ್ ಇದು ಮಣ್ಣ. ಮೊದಲ ಏನೈತಲ್ಲ, ಮಣ್ಣ್ ಇಂಪಾರ್ಟೆಂಟ್. ಮಣ್ಣ ಅದ ನಾವು ಫಿಲ್ಟರ್ ಮಾಡಬೇಕು, ಮಣ್ ಸೋಸ್ಬೇಕು, ಆ ನಂತರ ಅದ ಎಲ್ಲಾ ತುಳಿಬೇಕು. ಏನ್ ಇದ್ದಿದ್ದ ಫಸ್ಟ್ ಏನೈತೆ ಮಣ್ಣ್ ಚೆಕ್ ಮಾಡಬೇಕು. ಮಣ್ಣು ಓಕೆ ಇದ್ರನ ಯಾವ ಬೇಕಾದ್ರ ನಾವು ಪ್ರಾಡಕ್ಟ್ ರೆಡಿ ಮಾಡಬಹುದ್ರಿ.
ಸೊ ಅಲ್ಲಿ ಈಗ ಎಷ್ಟು ನಿಮ್ಮ ಊರಲ್ಲೇ ಎಷ್ಟು ಜನ ಈ ವೃತ್ತಿಯನ್ನ ಮಾಡ್ತಾ ಇದ್ದಾರೆ?
ನಮ್ಮ ಖಾನಾಪುರ ತಾಲೂಕಾ ಪೂರ್ತಿ ಆಲ್ ಖಾನಾಪುರ ತಾಲೂಕಾ ಏನೈತಲ್ಲ, ಅಲ್ಲಿ ಎಲ್ಲಾರು ಇದ ಕುಂಬಾರ ದಂಧೆನ ಮಾಡೋದು, ಕುಂಬಾರ.
ಸೊ
ಮತ್ತ ಎರಡನೇ ಅಂದ್ರ ನಮ್ ಖಾನಾಪುರ ಮಣ್ಣ ಐತೆ, ಅಂತ ಮಣ್ಣ ಎಲ್ಲಿ ಅಂತ ಎಲ್ಲಿ ಸಿಗೋದಿಲ್ಲ ಇಂಡಿಯಾದಾಗ. ನಮ್ ಖಾನಾಪುರ ಮಣ್ಣ ನಂಬರ್ ಒನ್ ಮಣ್ಣ ರೀ. ನಮ್ ಪ್ರೊಡಕ್ಷನ್ ಏನೈತಲ್ಲ, ಅಂತ ಪ್ರೊಡಕ್ಷನ್ ಎಲ್ಲೇನ ಸಿಗೋದಿಲ್ಲ, ಯಾರ ಕಡೆನೂ ಸಿಗೋದಿಲ್ರಿ. ಯಾವ ಹಳ್ಳಿ ಊರಾಗ ಹೋದ್ರನ ಅಂತ ಮಣ್ಣ ಸಿಗೋದಿಲ್ರಿ.
ಸೊ ಐದು ವರ್ಷಗಳಿಂದ ನೀವು ನೋಡ್ತಾ ಇದ್ರೆ ಇದಕ್ಕೆ ಯಾವ ರೀತಿ ಜನರ ರೆಸ್ಪಾನ್ಸ್ ಇದೆ?
ಆ ಪರವಾಗಿಲ್ಲ, ತುಂಬಾ ಇದೆ.
ಯಾಕೆ ಕೇಳಿದೆ ಅಂತ ಹೇಳಿದ್ರೆ, ಇವಾಗ ನಾವು ಬೇರೆ ಬೇರೆ ರೀತಿಯ ಪ್ಲಾಸ್ಟಿಕ್ ಆಗಿರ್ಬೋದು ಅಥವಾ ಸ್ಟೀಲ್ ಆಗಿರ್ಬೋದು ಇದನ್ನ ಬಳಸ್ತಾ ಇದ್ದೇವೆ. ಆದ್ರೆ ಈಗ ನೀರು ಕುಡಿಲಿಕ್ಕಾಗಿರ್ಬೋದು ಪ್ರತಿಯೊಂದಕ್ಕೂ ಕೂಡ ನಾವು ಮಣ್ಣಿನ ಮಡಿಕೆಯನ್ನ ಬಳಸಿ ಅಂತ ಹೇಳ್ತಾರೆ. ಇದ್ರ ಬಗ್ಗೆ ನೀವು?
ಇದ ನೀವು ಯೂಸ್ ಮಾಡಿದ್ರ ಹೆಲ್ತ್ ಒಳ್ಳೆ ಇರ್ತೈತ್ರಿ. ಮತ್ತೆ ಏನ್ ನಿಮ್ಗೆ ಹೆಲ್ತ್ ಪ್ರಾಬ್ಲಮ್ ಐತಲ್ಲ, ಅದ ನಿಮ್ಗೆ ಡಾಕ್ಟರ್ ಕಡೆ ಹೋಗೋದು ಅವಶ್ಯಕತೆ ಇಲ್ರಿ. ಇದ್ರಾಗಿಂದ ಟೇಸ್ಟ್ ಅನ್ನ ಸಿಗುತೈತ್ರಿ ನಿಮ್ಗೆ. ಮತ್ತ ಈ ಬಿಸಿಲ ಇದ್ರ ಅಂದ್ರ ತಂಪ ನೀರ ಹಿಂಗೆಲ್ಲಾ ಸಿಗ್ತೈತ್ರಿ, ಈ ಕುಡಿಬಹುದು ನೀವು. ಈ ಫ್ರಿಜ್ ನೀರ್ ಕುಡಿತೇರಿ, ಏನ್ ಆ ತರದ ಉಪಯೋಗ ಆಗೋದಿಲ್ರಿ, ಹೆಲ್ತ್ ಬಾಳ್ ಖರಾಬ್ ಆಗ್ತೈತ್ರಿ. ಏನ್ ಇರಿದ ಮಣ್ಣಿನ ಏನೈತಲ್ಲ, ಮಣ್ಣ ಒಳಗಂದ್ರ ಏನ್ ಅದ್ರಾಗಿಂದ ನಿಮ್ಗೆ ಏನ್ ಜೀವನ್ ಸತ್ವ ಏನೈತಲ್ಲ, ಅದ ನಿಮ್ ಹೆಲ್ತ್ಗೆ ಒಳ್ಳೇರಿ.
ಆ, ಬಹುಶಃ ನಿಮ್ಮ ಒಂದು ಏನ್ ಹೇಳುದು ಈ ಪ್ರಯತ್ನಕ್ಕೆ ಮೆಚ್ಚಲೇಬೇಕು. ಯಾಕಂತ ಹೇಳಿದ್ರೆ ಆ, ನೀವು ಪ್ರತಿ ಕಡೆ ಕೂಡ ಹೋಗಿ ಈ ಪ್ರಯತ್ನವನ್ನ ಮಾಡ್ತಾ ಇದ್ದೀರಿ ಮಾತ್ರ ಅಲ್ಲ, ಜನರಿಗೆ ಕಲಿಸಿಕೊಡುವುದನ್ನು ಕೂಡ ಮಾಡ್ತಾ ಇದ್ದೀರಿ. ಇವಾಗ್ಲೇ ಎಷ್ಟು ಜನರಿಗೆ ನೀವು ಕಲಿಸಿಕೊಟ್ಟಿರ್ಬೋದು?
ಈಗ ನಾ ಉಡುಪಿದಾಗ ಬಂದ ನಲ್ವತ್ತು ಹುಡುಗರಿಗೆ ನಾ ಟ್ರೈನಿಂಗ್ ಕೊಟ್ಟಿದ್ದೇನ್ರಿ. ಮತ್ತೆ ನಮ್ಮ ಬೆಳಗಾವ್ದಾಗ ಅಂದ್ರ ಅವ್ರ ಜಾನ್ವರಿ ತಿಂಗಳದಿಂದ ಅವ್ರ ಬುಕಿಂಗ್ ಮಾಡಿ ಇಡ್ತಾರ. ಮಾರ್ಚ್, ಏಪ್ರಿಲ್, ಮೇ ತಿಂಗಳ ತನಕ ನಮ್ ಕಡೆ ಟ್ರೈನಿಂಗ್ ತಗೋತಾರ್ರಿ.
ಇನ್ನು ಟ್ರೈನಿಂಗ್ ಕೊಡ್ಬೇಕು ಅಂತ ಇದೆಯಾ?
ಹಾ, ಟ್ರೈನಿಂಗ್ ಕೊಡೋದು ಇಷ್ಟ ಐತ್ರಿ. ಬಟ್ ಎಲ್ಲ ಅಂದ್ರ ಈಗ ಏನ್ ಜನರಲ್ ಐತಲ್ಲ, ಈಗ ಬರೋದು ಪೀಡಿ ಏನೈತಲ್ಲ, ಅವ್ರಿಗೆ ಮಣ್ಣ್ ಅಂದ್ರೆ ಏನು, ಮಣ್ಣ ಬಗ್ಗೆ ಅವ್ರಿಗೆ ಅರ್ಥ ಮಾಡ್ಕೊಡ್ಬೇಕು. ಈ ಕಡೆ ಏನೈತೆ, ಅವ್ರ ಪಾಲಕಗಳು ಏನ್ ಮಾಡ್ತಾರೋ, ಹುಡುಗರ್ಗೆ ಇದನ್ನ ನೋಡಾಕ್ ಬಂದ್ರನ ಮುಟ್ ಬ್ಯಾಡ್ರಿ, ಅದ ಬಿತ್ತಂದ್ರ ಹೊಡಿತೈತ. ಬರೇ ಇದೇ ಮೊದಲ ನೆಗೆಟಿವೇಶನ್ ಮಾಡ್ತಾರ. ನೀವು ಏನ್ ಮಾಡ್ರಿ, ಐವತ್ತು ಸಾವಿರ ನಿಮ್ಮ ಹುಡುಗರ್ ಕೈಯಾಗ ಮೊಬೈಲ್ ಕೊಡ್ತಿರಲ್ಲ, ದಯವಿಟ್ಟು ಅದು ಮೊಬೈಲ್ ಕೊಡಾಕ್ ಹೋಗ್ಬ್ಯಾಡ್ರಿ. ಏನ್ ಇದ್ದಿದ್ದ ಬ್ಯಾರೆ ಏನ್ರಿ ಕಲಾ ಕಲಸ್ರಿ ಹುಡುಗರ್ಗೆ, ಹುಡುಗರ್ದ ಲೈಫ್ ಚಲೋ ಆಗ್ಲಿ ಅಷ್ಟೇ ನಾ ಹೇಳೋದು. ನಮ್ ಪ್ರಾಡಕ್ಟ್ ನೀವು ತಗೋಬೇಕಂತ ನಮ್ದ ಏನ ಇದೇ ಇಲ್ಲ, ಜಬರ್ದಸ್ತಿ ಇಲ್ಲ. ಬಟ್ ಏನ ನಿಮ್ ಹುಡುಗರ್ದ ಲೈಫ್ ಚಲೋ ಆಗ್ಲಿ ಅಷ್ಟೇ. ಯಾಕಂದ್ರ ಈಗ ಚಿಕ್ಕ ಚಿಕ್ಕ ಮಕ್ಕಳ ಕೈಯಾಗ ನೀವು ಐವತ್ ಸಾವಿರದ, ಇಪ್ಪತ್ ಸಾವಿರದ, ಒಂದ್ ಲಕ್ಷದ ಮೊಬೈಲ್ ಕೊಡ್ತೇರಿ. ಅದ ಸೊ ದಯವಿಟ್ಟು ಕೊಡಬ್ಯಾಡ್ರಿ, ಹುಡುಗರ್ದ ಲೈಫ್ ಹಾಳ್ ಮಾಡ್ಬ್ಯಾಡ್ರಿ ಅಷ್ಟೇ. ನಾ ಎಲ್ಲಾರ್ಗೆ ಕೈ ಮುಗಿದ ನಾ ಕೇಳ್ತೇನ್ರಿ.
ಅದಕ್ಕಿಂತ ಇಂತಹ ಒಂದು ಕಲೆ ಕಲ್ತ್ರು ಕೂಡ ಅದು ಆ, ಜೀ- ಜೀವನಕ್ಕೂ ಉಪಯೋಗ.
ಹಾ, ಅದ ಅವ್ರ ಲೈಫ್ಗೆ ಚಲೋ, ಅದೇ ಒಳ್ಳೆ ರೀ ಅವ್ರ ಲೈಫ್ ಲೈಫ್ದಾಗ ಅಷ್ಟೇ ರೀ.
ನಮಸ್ಕಾರ, ಧನ್ಯವಾದ.
Thank you, thank you sir.